ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಕೈಗಾರಿಕಾ ಪ್ರದೇಶದಲ್ಲಿರುವ ಸಿಐಇ ಆಟೋಮೋಟಿವ್ ಲಿಮಿಟೆಡ್ ಕಂಪನಿಯ ಎರಡನೇ ಘಟಕದಲ್ಲಿ ಬಿಲ್ ಪೋರ್ಜ್ ಕಾರ್ಮಿಕರ ಸಂಘ ಮತ್ತು ಆಡಳಿತ ಮಂಡಳಿಯವರ ಸಹಯೋಗದಲ್ಲಿ ಅದ್ದೂರಿಯಾಗಿ ನಡೆದ ಏಳನೆಯ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಇನ್ನು ಇದೇ ಸಂದರ್ಭದಲ್ಲಿ ಕಂಪನಿಯ ಆಡಳಿತ ಮಂಡಳಿಯವರು ಮತ್ತು ಕಾರ್ಮಿಕರು ಧ್ವಜಾರೋಹಣ ನೆರವೇರಿಸಿದರು. ಹಾಗೆಯೇ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಂಘದ ಅಧ್ಯಕ್ಷ ವಿನೋದ್ ಕುಮಾರ್, ಉಪಾಧ್ಯಕ್ಷ ಶ್ರೀನಿವಾಸ್, ಸಂಘದ ಕಾರ್ಯದರ್ಶಿ ರಮೇಶ್, ಸಹ ಕಾರ್ಯದರ್ಶಿ ಬೇಟೇಗೌಡ, ಖಜಾಂಚಿ ಧರ್ಮರಾಜ್ ಹಾಗೂ ಕಾರ್ಮಿಕ ಸಂಘದ ಸದಸ್ಯರಾದ ನಾಗೇಂದ್ರ ಭಾವಿಮನಿ, ಶಿವಯೋಗಿ ಹಿರೇಮಠ್, ಸೋಮನಗೌಡ ಪಾಟೀಲ್, ವಿಠಲ್, ಬಸವರಾಜ್ ಜಾಲವಾದಿ, ಬಾಪುಗೌಡ, ಕಾರ್ಖಾನೆಯ ಆಡಳಿತ ಮಂಡಳಿಯ C E O Shekhar Chakle, H R Basavarajappa, H R Gadilingappa, Devanth, Sunil R V ಮತ್ತು ಎಲ್ಲ ಕಾರ್ಮಿಕರು ಭಾಗವಹಿಸಿದರು.
ಧ್ವಜಾರೋಹಣ ಮಾಡಿ ಎಲ್ಲ ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಅದೇ ರೀತಿ ನಾಟಗೀತೆ ಹಾಡಿದ ಮಂಜುನಾಥ ಮೂರ್ತಿಯವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ, ಈಗ ಮುಖ್ಯ ಅತಿಥಿಗಳನ್ನ ವೇದಿಕೆ ಮುಂಭಾಗ ಡೊಳ್ಳು ಕುಣಿತದ ಮೂಲಕ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ. ಕಾರ್ಮಿಕರ ಸಂಘ ಮತ್ತು ಆಡಳಿತ ಮಂಡಳಿ ವತಿಯಿಂದ ಏಳನೇ ವರ್ಷದ ಅದ್ದೂರಿ ಕನ್ನಡ ರಾಜ್ಯೋತ್ಸವವನ್ನ ಇಂದು ನೆರವೇರಿಸಿದೆ. ಆಗಮಿಸಿರುವ ಎಲ್ಲ ನೆಚ್ಚಿನ ಸ್ನೇಹಿತರಿಗೂ ನಮ್ಮ ಆಡಳಿತ ಮಂಡಳಿಯ ವತಿಯಿಂದ, ಮಂಡಳಿಯವರಿಗೂ ನಮ್ಮ ಕಾರ್ಮಿಕ ಸಂಘದ ವತಿಯಿಂದ.
ಮೂಷಿಕ.
ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ.
ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬೆಂಗಳೂರಿನ ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀಯುತ ಅನಿಲ್ ಹರಿದಾಸ್ ಅವರು ಪ್ರಾರಂಭ ಮಾಡುತ್ತಾರೆ. ಈ ಘಟಕದಲ್ಲಿ ಭಾರತ ಹಾಗೂ ಪ್ರಪಂಚದಾದ್ಯಂತ ದ್ವಿಚಕ್ರ ವಾಹನ ಬಿಡಿಭಾಗಗಳ ಉತ್ಪಾದನೆಯನ್ನು ಮಾಡಿ ಪೂರೈಸಲು ಈ ಘಟಕವನ್ನು ಸ್ಥಾಪಿಸಲಾಗಿತ್ತು. ಈ ಘಟಕದಲ್ಲಿ ಕೋಲ್ಡ್ ಫೋರ್ಜಿಂಗ್, ಹೀಟ್ ಟ್ರೀಟ್ಮೆಂಟ್ ಮತ್ತು ಮಿಷಿನ್ ವಿಭಾಗಗಳನ್ನು ಪ್ರಸ್ತಾಪಿಸಿ ದ್ವಿಚಕ್ರ ವಾಹನ ಬಿಡಿಭಾಗಗಳನ್ನು ಉತ್ಪಾದನೆ ಮಾಡಿ ದ್ವಿಚಕ್ರ ವಾಹನ ಪೂರೈ ಪೂರೈಸುವಲ್ಲಿ ತನ್ನದೇ ಆದ ಹೆಸರನ್ನು ಮೂಡಿಸಿತು. ಹಾಗೆ ಹಂತ ಹಂತವಾಗಿ ಬೆಳೆದ ಈ ಸಂಸ್ಥೆ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಆನೇಕಲ್ ತಾಲೂಕಿನ ಜಿಗಣಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬಿಲ್ಫೋರ್ಜ್ ಘಟಕ ಟು ಸ್ಥಾವರವನ್ನು ಸ್ಥಾಪಿಸಲಾಯಿತು. ಈ ಘಟಕದಲ್ಲಿ ದೇಶೀಯ ಮತ್ತು ವಿದೇಶಿಯ ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ಬೇಕಾದ ಬಿಡಿಭಾಗಗಳನ್ನು ಪೂರೈಸುವ ಸಲುವಾಗಿ ಹಾಟ್ ಫೋರ್ಜಿಂಗ್ ಮತ್ತು ವಾರ್ಮ್ ಫೋರ್ಜಿಂಗ್ ಮೆಷಿನ್ ಮತ್ತು ಹೀಟ್ ಟ್ರೀಟ್ಮೆಂಟ್ ಹೊಂದಿರುವ ಸ್ಥಾವರವನ್ನು ಸ್ಥಾಪಿಸಿ ದ್ವಿಚಕ್ರ ವಾಹನ ಮತ್ತು ನಾಲ್ಕು ಚಕ್ರ ವಾಹನಗಳಿಗೆ ಬಿಡಿಭಾಗಗಳ ಪೂರೈಸು ಮಾಡುತ್ತಾ ಈ ಎರಡೂ ಕ್ಷೇತ್ರದಲ್ಲಿ ತನ್ನದೇ ಆದ ಹೆಸರನ್ನು ಬರೆಯಲು ಸಫಲವಾಯಿತು.
Uh, be here as a part of a chief guest for this Karnataka Rajyotsava. I, I would request someone to translate. Well-being and keep doing good work for us, for family and for the society. Thank you.
ಇವತ್ತು ನಾನು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದ ಬಂದಿದ್ದಕ್ಕೆ ನನಗೆ ತುಂಬ ಸಂತೋಷವಿದೆ. ಹಾಗೂ ಈ ಕನ್ನಡ ಮತ್ತು ಇನ್ನು ಬೇರೆ ಲ್ಯಾಂಗ್ವೇಜ್ ಹೇಗಿದೆ, ಅದು ತುಂಬ ಅತಿ ಮುಖ್ಯವಾದದ್ದು. ಬೇರೆ ರಾಜ್ಯಗಳು ಹೇಗೆ ಉದಯವಾದ, ಕರ್ನಾಟಕ ಅದೇ ಥರ ಉದಯವಾಗಿದೆ. ಅದೇ ಥರ ನಾವು ಪ್ರತಿಯೊಬ್ಬರಿಗೂ ಒಂದು ರೆಸ್ಪೆಕ್ಟ್ ಕೊಡ್ತಾ ರೆಸ್ಪೆಕ್ಟ್ ಕೊಡಬೇಕು. ಮತ್ತು ಈ ರಾಜ್ಯ ಈ ರಾಜ್ಯಗಳು ಉದಯವಾಗಿದ್ದರಿಂದ ಇಂಡಿಯಾ ಅನ್ನೋದೊಂದು ಉದಯವಾಯಿತು ಅಂತ ಹೇಳಿ ಆ ಒಂದೆರಡು ಮಾತುಗಳನ್ನು ಹೇಳಿದ್ರು. Thank you.
ಸೃಷ್ಟಿ ಮಾಡ್ಬೋದು. ಇವತ್ತು ಆ ಇತಿಹಾಸ ಕನ್ನಡ ಡಿಂಡಿಮವನ್ನ ಇಲ್ಲಿ ಹೇಗೆ ಬಾರಿಸ್ತಾ ಇದ್ದೀರಾ ಅಂದ್ರೆ, ಬಂದ ತಕ್ಷಣ ಒಂಚೂರು ಆತಂಕ ಆಯ್ತು. ಎರಡು ಚಾನೆಲ್ ಓಡ್ತಾ ಇದೆ, ನಾವು ಅಲ್ಲಿಗೆ ಹೋಗ್ಬೇಕೋ ಇಲ್ಲಿಗೆ ಹೋಗ್ಬೇಕೋ, ಅಲ್ಲ ನಾವು ಎರಡಕ್ಕೂ ಹೋಗಕ್ ರೆಡಿ, ಯಾರು ಕರೆದಿದ್ದಾರೆ ಅಂತ ಒಂಚೂರು ಅನುಮಾನ ಬಂತು. ಆಮೇಲೆ ಅಪ್ಪಟ ಕನ್ನಡ ಮುಖಗಳನ್ನ ನೋಡದೆ ಇಲ್ಲಿ ಮುಂಭಾಗದಲ್ಲಿ ಇದೇ ನಮ್ಮವ್ರದ್ದು ಅಂತ ನನಗೆ ಖಾತ್ರಿ ಆಯ್ತು. ಬೆಟ್ಟೇಗೌಡರು ಯೋಚನೆ ಇಲ್ಲದೆ ಒಳಗಡೆ ಬರ್ರಿ ಅಂದ್ರು. ನಿಮ್ಮನ್ನೆಲ್ಲ ನೋಡಿ ಖುಷಿ ಆಯ್ತು, ಒಂಚೂರು ಬೇಜಾರು ಆಯ್ತು. ಯಾಕೆ ಅಂತ ಹೇಳ್ತೀನಿ, ಗಂಡ್ಮಕ್ಳಿಗೆ ಗೌರಿ ದುಃಖ ಗೊತ್ತಾಗಲ್ಲಂತೆ. ನಮ್ ನಾಗಲೇಖ ನಂಗೆ ತಮ್ಮಂಗೆ ಅರ್ಥ ಆಗುತ್ತೆ, ಗಂಡಸರಿಗೆ ಏನ್ ಗೊತ್ತು ಗೌರಿ ದುಃಖ ಅಂತ. ನಾನು ಒಂದು ಗಂಟೆ ಕಷ್ಟಪಟ್ಟು ಇಷ್ಟೊಂದು ರೆಡಿಯಾಗಿ ಬಂದೆ. ಇಲ್ಲಿ ಬರೀ ಗಂಡು ಮುಖಗಳೇ, ಒಂದು ಸ್ಯಾಂಪಲ್ಗೂ ಹೆಣ್ಮಕ್ಳು ಇಲ್ಲಿ ಕಾಣ್ಲೇ ಇಲ್ಲ. ಅಲ್ಲಿದ್ದಾರೆ, ಆಮೇಲೆ ಬಂದಿದ್ದಾರೆ ಒಂದ್ ನಾಲ್ಕೈದು ಜನ. ನೀವು ಹೆಣ್ಮಕ್ಳನ್ನ ಹಿಂದೆ ಕೂರ್ಸಿದೀರಾ, ಬಹಳ ಮೋಸ. ಆಮೇಲೆ ನಮ್ ಬೆಟ್ಟಗೌಡ್ರು ಗೊತ್ತಾಗಲ್ಲ ಪಾಪ, ನಾನು ಇಷ್ಟು ಕಷ್ಟಪಟ್ಟು ರೆಡಿಯಾಗಿ ಬಂದಿದ್ದೀನಿ, ಇದರಿಂದ ನಿಂತ್ರೆ ನಾ ಕಾಣಿಸ್ತೀನ ನಿಮ್ಗೆ? ಅದಕ್ಕೆ ನಾನು ಅಲ್ಲಿ ಇಲ್ಲಲ್ಲ. ಸ್ನೇಹಿತರೆ, ಕನ್ನಡ ತಾಯಿಯ ರಥವನ್ನ ಎಳೆಯೋದಿದೆಯಲ್ಲ, ಇದು ಅತ್ಯಂತ ಸಂಭ್ರಮದ ಕ್ಷಣ. ಇದು ಜಿಗಣಿಲೆಲ್ಲ ಈ ಮೊಳಗಲಿ ರಾಜ್ಯೋತ್ಸವದ ಒಂದು ಕಹಳೆ ಅಂತ ಭಾವಿಸ್ತೀನಿ ನಾನು. ಈ ಕನ್ನಡ ಪ್ರೀತಿ ಮತ್ತೆ ತುಂಬಾ ಸಂತೋಷ ಆಗಿದ್ದು, ಸಾಮಾನ್ಯವಾಗಿ ನಾನು ಈ ತಿಂಗಳಿಡೀ ಕಾರ್ಯಕ್ರಮಕ್ಕೆ ಹೋಗ್ತೀನಿ, ಹೋಗಿದ್ದೀನಿ. ಮಧ್ಯಾಹ್ನ ಕೂಡ ಒಂದು ಕಾರ್ಯಕ್ರಮಕ್ಕೆ ಹೋಗೋದಿದೆ. ಒಂದ್ ಕಡೆ ಕನ್ನಡ ಧ್ವಜ ಇಟ್ಟಿರ್ತಾರೆ, ಕೆಳಗೆ ಭುವನೇಶ್ವರಿಯ ಪಟ ಇಟ್ಟಿರ್ತಾರೆ. ಆದ್ರೆ ನಮ್ಮ ಹೆಮ್ಮೆಯ ಸೋದರರು ಅಲ್ಲಿಂದ ಇಲ್ಲಿಗೆ ಆ ತಾಯಿ ಭುವನೇಶ್ವರಿಯನ್ನ ಮೆರವಣಿಗೆಯಲ್ಲಿ ಕರ್ಕೊಂಡು ಬಂದ್ರಲ್ಲ ಡೊಳ್ಳು ಕುಣಿತದಲ್ಲಿ, ತುಂಬಾ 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 ಖುಷಿ ಆಯ್ತು ನನ್ಗದು. ನಾವು ಮನೆಯಲ್ಲಿ ಗಂಡು ಹೆಣ್ಣನ್ನ ನಾವು ಹೆಂಗೆ ಮದುವೆ ದಿಬ್ಬಣ ಕರ್ಕೊಂಡು ಹೋಗ್ತೀವಲ್ಲ, ಆ ಭಾವನೆ ಇತ್ತು, ಆ ಸಂಭ್ರಮ ಇತ್ತು. ನಿಮ್ಮಲ್ಲೆಲ್ಲ ಅದೇ ಖುಷಿ ಕಾಣಿಸ್ತಾ ಇದೆ ಇವತ್ತು. ಹೊರಗಡೆ ಸ್ವಲ್ಪ ಚಳಿ ಇದೆ, ಸಣ್ಣ ಕೊಂಚೂರು ಮಳೆ ಇದೆ, ಆದ್ರೆ ಆ ಡೊಳ್ಳು ಕುಣಿತದ ಸದ್ದು ನಮ್ಮ ಎದೆಯ ನಗಾರಿಯನ್ನ ಬಾರಿಸ್ತಾ ಇತ್ತಲ್ಲ, ಇದು ಈ ಮಣ್ಣಿಗಿರುವಂತಹ ಗುಣ, ಈ ಮಣ್ಣಿಗಿರುವಂತಹ ಒಂದು ತಾಕತ್ತಿದು. ಅಲ್ಲೂ ಒಂದ್ ಕಡೆ ಡೊಳ್ಳು ಕುಣಿತ, ಇಲ್ಲೂ ಒಂದ್ ಕಡೆ ಡೊಳ್ಳು ಕುಣಿತ. ಅವರು ಆರ್ಗನೈಸರ್ ನನಗೆ ಮಾತಾಡಿದಾಗ ಹೇಳ್ತಾ ಇದ್ರು, ಮೇಡಮ್ ಈ ತಿಂಗಳೆಲ್ಲ ಕಾರ್ಯಕ್ರಮ ನಡೀತಿದೆ ಅಂತ. ಸಂತೋಷ ಆಯ್ತು. ಯಾಕೆ ಅಂದ್ರೆ ಈ ಮಣ್ಣಲ್ಲಿ ಯಾರೋ ವಿದೇಶಿಗರು ಅಥವಾ ಇನ್ಯಾರೋ ಬೇರೆಯವರು ಬಂದು ಬೇಕಾದಷ್ಟು ಹಣ ಸಂಪಾದನೆ ಮಾಡ್ಕೊಂಡು ಹೋಗ್ತಾರೆ. ನಮ್ಮ ಮಣ್ಣಿನ ಕಲೆ ಇದು, ಡೊಳ್ಳು ಕುಣಿತ ಆಗ್ಲಿ ವೀರಗಾಸೆ ಆಗ್ಲಿ, ಅವರನ್ನ ಕರೆದು ನಾವು ರಾಜ್ಯೋತ್ಸವವನ್ನ ಸಂಭ್ರಮಿಸ್ತೀವಿ ಅಂದ್ರೆ ಕಲಾವಿದರಿಗೆ ನಿಜವಾಗಿಯೂ ನಾವು ಕೊಡುವ ಬಹಳ ದೊಡ್ಡ ಗೌರವ ಅಂತ ನಾನಂತೂ ಭಾವಿಸ್ತೇನೆ. ಕನ್ನಡ ರಾಜ್ಯೋತ್ಸವ ಬಹಳ ಸಂಸ್ಥೆಗಳಲ್ಲಿ ಒಂದಿನದ ಸಂಭ್ರಮ ಅಷ್ಟೇ. ಸಿ ಒ ಸರ್ ಹೊರಟು ಬಿಟ್ರು, ಬಟ್ ಅವರ ಕಲೀಗ್ಸ್ ಇಲ್ಲಿದ್ದಾರೆ. ನಾನು ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತೀನಿ, ನೀವು ನಿಜವಾದ ಅರ್ಥದಲ್ಲಿ ರಾಜ್ಯೋತ್ಸವ ಮಾಡೋದಾದ್ರೆ ಮುಂದಿನ ವರ್ಷ ರಾಜ್ಯೋತ್ಸವಕ್ಕೆ ಸಾಹೇಬ್ರು ಟ್ರಾನ್ಸ್ಲೇಟರ್ ಕೇಳ್ಬಾರ್ದು, ಕನ್ನಡದಲ್ಲೇ ಭಾಷಣ ಮಾಡಬೇಕು. ಹಾಗೆ ಅವರಿಗೆ ನೀವೆಲ್ಲ ಕನ್ನಡವನ್ನ ಒಂದ್ ಚೂರ್ ಚೂರು ಕಲಿಸ್ಬೋದು. ಅದನ್ನ ನಾನು ಬಲವಂತ ಅಂತಲ್ಲ ಹೇಳಲ್ಲ, ಪ್ರೀತಿಯಿಂದ ಏನ್ ಹೇಳ್ಕೊಟ್ರು ಕಲಿಯುವಂತ ತಾಕತ್ತು ಪ್ರತಿಯೊಬ್ಬರಿಗೂ ಇರುತ್ತೆ.
ಖಂಡಿತ ಆ ಕೆಲಸ ಮಾಡಿದ್ರೆ ನಾವು ಕನ್ನಡ ಸೇವೆ ಮಾಡ್ದಂಗೆ. ಕನ್ನಡವನ್ನ ಉಳ್ಸಿ ಉಳ್ಸಕ್ ನಾವ್ಯಾರ್ರಿ? ಎರಡೂವರೆ ವರ್ಷದ ಎರಡೂವರೆ ವರ್ಷ ಸಾವಿರ ವರ್ಷದ ಇತಿಹಾಸ ಇದೆ ಕನ್ನಡಕ್ಕೆ. ಈ ಮಣ್ಣಿನಲ್ಲಿ ಮನುಷ್ಯನಾಗಿ ಹುಟ್ಟಕ್ಕಾಗದೇ ಇದ್ರೆ ಮರಿದುಂಬಿಯಾಗಾದ್ರೂ ಜನ್ಮ ಕೊಡು ಅಂತ ಕವಿ ಬರೀತಾರೆ ಅಂದ್ರೆ ಈ ಮಣ್ಣಿಗಂತದೊಂದು ತಾಕತ್ತಿದೆ. ಇಲ್ಲಿ ಈ ನಮ್ಮ ಭಾಷೆ ಎಷ್ಟು ಸುಂದರವಾಗಿದೆ, ಎಷ್ಟು ಸುಶ್ರಾವ್ಯವಾಗಿದೆ ಅಂದ್ರೆ ಜಗತ್ತಲ್ಲಿ ಕೆಲವು ಭಾಷೆಗಳು ಮಾತ್ರ ಬರೆದಿದ್ದನ್ನೇ ಓದ್ತೀವಿ, ಓದಿದ್ದನ್ನೇ ಬರಿತೀವಿ. ಅಂಥ ಭಾಷೆಯಲ್ಲಿ ನಮ್ಮ ಕನ್ನಡ ಒಂದು ಹೆಮ್ಮೆ ಅನ್ಸುತ್ತಲ್ವಾ? ಹೆಮ್ಮೆ ಅನ್ಸುತ್ತೆ. ನಾನು ಕೇಂಬ್ರಿಡ್ಜ್ಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಲಂಡನ್ ಹತ್ರ. ಅಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿಯ ಸಂಘಟನೆಗಳ ಸಮಸ್ಯೆ ಅಂದ್ರೆ ಕನ್ನಡ ಪಾಪ ಸಂಸ್ಥೆ ಮಾಡ್ಕೊಂಡಿದ್ದಾರೆ ಕನ್ನಡ ಸಂಘ. ಈ ತರ ವೇದಿಕೆನ ಅಲಂಕಾರ ಮಾಡಕ್ಕೆಲ್ಲ ವಾಲಂಟಿಯರ್ಸ್ ಯಾರು ಸಿಗಲ್ಲ ಅವರಿಗೆ. ಅವರೇ ಸ್ಟೇಜ್ ಹಾಕ್ಬೇಕು, ಅವರೇ ಸ್ಟೇಜ್ ಎತ್ತಬೇಕು. ನನಗೆ ನೆಕ್ಸ್ಟ್ ಡೇ ವಾಪಸ್ ಬೆಂಗಳೂರಿಗೆ ಬರ್ಬೇಕಿತ್ತು. ಲಂಡನ್ ನೋಡ್ಬೇಕು ಅಂತ ಒಂದು ಆಸೆ ಇತ್ತು. ಯಾಕೆ ಅಂದ್ರೆ ಈ ಬ್ರಿಟಿಷ್ನವ್ರು ನಮ್ಮನ್ನ ಆಳಿದ್ರಲ್ಲ ಇನ್ನೂರು ಮುನ್ನೂರು ವರ್ಷ, ನಾವು ಎಷ್ಟು ಕೋಟಿ ಸಂಖ್ಯೆಯಲ್ಲಿ ಇದ್ವಿ. ಅವ್ರನ್ನ ನಾವು ಏನು ಕತ್ತಿ ಗುರಾಣಿ ತಗೊಂಡು ಬೇಡ, ಒಂದೊಂದು ಹಿಡಿ ಹುಣಸೆ ಬಿತ್ತ ತಗೊಂಡು ಹೊಡೆದಿದ್ರು ಸತ್ತೋಗಿರೋರು ಅವ್ರು ಅವಾಗ ಬಂದಾಗ. ನಮ್ಗೆ ಆ ತಾಕತ್ತಿಲ್ದೆ ಒಗ್ಗಟ್ಟಿಲ್ದೆ ಬಂದು ನಮ್ಮನ್ನ ಇನ್ನೂರು ಮುನ್ನೂರು ವರ್ಷ ಆಳಿದ್ರಲ್ಲ, ಅವ್ರನ್ನ ನೋಡ್ಬೇಕು ಅಂತ ಒಂದು ಆ ದೇಶನ. ಎರಡನೇದು, ನಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ಹೋಗಿ ಬಂದು ಹೇಳ್ತವೆ, London Bridge is falling down, London Bridge is falling down ಅಂತ. ಆ ಬ್ರಿಡ್ಜ್ ಬಿದ್ದಿದೆಯೋ ಇಲ್ವೋ ನೋಡ್ಬೇಕಿತ್ತು ನನಗೆ. ಯಾಕಂದ್ರೆ ನಾವು ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ಬಣ್ಣದ ತಗಡಿನ ತುತ್ತೂರಿ, ಈ ಪದ್ಯಗಳನ್ನ ಕಲ್ತ್ಕೊಂಡು ಬೆಳೆದವರು ನಾವು. ಗೋವಿನ ಹಾಡನ್ನ ಕೇಳ್ಕೊಂಡು ಬೆಳೆದಂಥವ್ರು ನಾವು. ಆ ಗೋವಿನ ಹಾಡನ್ನ ಬರೆದಂತಹ ಕವಿ ಇವತ್ತಿಗೂ ಕೂಡ ಅಜ್ಞಾತವಾಗಿ ಉಳ್ಕೊಳ್ತಾರೆ. ಅವ್ರ ಹತ್ರ ಯಾವ ಯೂನಿವರ್ಸಿಟಿ ಡಿಗ್ರಿ ಇರ್ಲಿಲ್ಲ, ಆದ್ರೆ ಎಂತ ಮೆಸೇಜ್ ಸಮಾಜಕ್ಕೆ ಗೋವಿನ ಹಾಡು ಕೊಡುತ್ತೆ ಅಂತ ಹೇಳಿದ್ರೆ, ಕಂಡವಿದಕೋ ಮಾಂಸವಿದಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ ಚಂಡ ವ್ಯಾಘ್ರನೆ ನೀನಿದೆಲ್ಲವನ್ನು ಉಂಡು ಸಂತಸದಿಂದಿರು. ಈ ಮಾತು ಹೇಳೋದು ಒಂದು ಹಸು ಜಾನುವಾರು. ಆ ಹಸು ತಗೊಳಪ್ಪ, ಸತ್ಯಕ್ಕೋಸ್ಕರ ಬಂದಿದ್ದೀನಿ, ನನ್ ಮಾತು ತಪ್ಪಿಲ್ಲ, ತಗೋ ನನ್ನ ತಿನ್ನು, ಸಂತೋಷವಾಗಿರು ಅಂದ್ರೆ, ಹುಲಿ, ಹುಲಿಯ ಗುಣನೇ ವ್ಯಾಘ್ರ, ಬಗದು ಅಗದು ತಿನ್ನೋ ಅಂತ ಹುಲಿ ಎನ್ನ ಒಡ ಹುಟ್ಟಕ್ಕ ನೀನು, ನಿನ್ನ ಕೊಂದು ಪಡವೆನೇನು ಎನ್ನುತ್ತ ಹಾರಿ ಹುಲಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಹುಲಿ ಸೂಸೈಡ್ ಮಾಡ್ಕೊಳತ್ತಂತೆ, ಅಯ್ಯೋ ನಿನ್ನನ್ನ ತಿಂದ್ರೆ ನನಗೆ ಭಗವಂತ ಒಳ್ಳೇದ್ ಮಾಡ್ತಾನ ಅನ್ನೋದು. ಅಂದ್ರೆ ಕನ್ನಡದ ಮಣ್ಣಿಗಿರುವ ತಾಕತ್ತದು. ಕೇವಲ ಮನುಷ್ಯರಲ್ಲ, ಜಾನುವಾರುಗಳಿಗೂ ಕೂಡ ಅಂತದ್ದೊಂದು ಶ್ರದ್ಧೆ ಇತ್ತು, ಬದುಕಿನ ಬಗ್ಗೆ ಪ್ರೀತಿ ಇತ್ತು ಅಂತ.
ಬಟ್ ಈಗ ತುಂಬಾ ದೊಡ್ಡ ದುರಂತ ಅಂದ್ರೆ, ನಾನು ತುಂಬಾ ಕಾಲೇಜುಗಳಿಗೆ ಈ ಸಲ ಹೋದೆ ರಾಜ್ಯೋತ್ಸವಕ್ಕೆ. ಆ ಹುಡುಗರನ್ನ ನಾನು ಕೇಳ್ತಾ ಇದ್ದೆ, ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ನ, ಏ ಕನ್ನಡಕ್ಕೆ ಏನ್ ಮಾಡಿದೀರಾ ಹೇಳ್ರೋ ಅಂದೆ. ಓ ಮ್ಯಾಮ್, ಕನ್ನಡಕ್ಕ ಕೆಲವು ಸಲ ಒಂದನ್ನು ಓದ್ತಿದೀವಿ, ಕೆಲವು ಸಲ ಎರಡನ್ನು ಓದ್ತಿದೀವಿ ಅಂದ್ರು. ಅವರಿಗೆ ಏನಂದ್ರೆ ಮೊಬೈಲ್ ಅಲ್ಲಿ ಒಂದು ಒತ್ತಿ ಎರಡು ಒತ್ತಿ ಬರುತ್ತಲ್ಲ, ಅದೇ ಬಹಳ ದೊಡ್ಡ ಕನ್ನಡ ಸೇವೆ ಅನ್ಕೊಂಡಿದ್ದಾರೆ. ನನ್ನನ್ನ ಹಾಸ್ಯ ಭಾಷಣ ನೀವು ನಿರೀಕ್ಷೆ ಮಾಡಿದ್ರು ಕೂಡ ಅದಕ್ಕಿಂತ ಮುಂಚೆ ನಂಗೊಂದು ಕರ್ತವ್ಯ ಇದೆ. ರಾಜ್ಯೋತ್ಸವಕ್ಕೆ ನೀವು ಅತಿಥಿಯಾಗಿ ನನ್ನನ್ನು ಗುರ್ಸಿರೋದ್ರಿಂದ, ಮೂರನೇ ಮನ್ಲಿ ಶನಿ ಇದ್ದಾನೆ, ನಾಲ್ಕನೇ ಮನ್ಲಿ ಬುಧ ಇದ್ದಾನೆ, ಇದೆಲ್ಲ ಹೇಳೋ ಅಂತ ಪೂಜಾರಿ ಸ್ವಂತ ಮನೇಲಿ ಇದ್ದಾನೆ, ನಾವಿನ್ನು ಬಾಡಿಗೆ ಮನ್ಲಿ ಬಿದ್ದಿರ್ತೀವಿ. ಅದನ್ನ ಕೇಳ್ಕೊಂಡು ಯಾರು ಈ ಶಾಸ್ತ್ರ ಹೇಳ್ತಾರಲ್ಲ ಅವನು ಸ್ವಂತ ಮನೆ ಮಾಡ್ಕೊಂಡು ಫಾರಂ ಹೌಸ್ ಮಾಡ್ಕೊಂಡು ಮಜವಾಗಿರ್ತಾನೆ. ಅದನ್ನು ಫಾಲೋ ಮಾಡೋರು ಕೇಳೋರು, ನಾವು ಬಾಡಿಗೆ ಮನೇಲಿರ್ತೀವಿ. ಹಂಗಾಗಿ ದಯವಿಟ್ಟು ಅಂತ ಭ್ರಮೆಗಳಿಗೆ ಒಳಗಾಡಬೇಡಿ. ಯಾಕೆಂದ್ರೆ ಶ್ರಮಕ್ಕಿಂತ ಶಕ್ತಿ ಇದೆಯಲ್ಲ, ಕಾಯಕ ಕೈಲಾಸ, ಅದನ್ನ ಮಾಡಿದ್ರೆ ಸಾಕು, ಬದುಕು ನಮ್ಗೆ ಏನ್ ಕೊಡ್ಬೇಕೋ ಕೊಡುತ್ತೆ ಅಂತ ನಂಬಿಕೆ ಇಟ್ಕೊಂಡಿರೋಳು ನಾನು. ಇಲ್ಲಿ ಆ ಹುಡುಗರನ್ನ ಕೇಳಿ ಮಾತಾಡುವಾಗ ನಂಗೆ ಅನ್ಸಿತು, ನಮ್ಮ ಮಕ್ಕಳಿಗೆ ಇವತ್ತು ಕನ್ನಡ ಎಷ್ಟು ಮರೆಯಾಗಿ ಹೋಗ್ತಾ ಇದೆ ಅಂದ್ರೆ, ಕನ್ನಡವನ್ನ ಶ್ರೀಮಂತಗೊಳಿಸೋಕೆ, ಕನ್ನಡ ಭಾಷೆಯನ್ನ ಜನಕ್ಕೆ ತಲುಪಿಸೋಕೆ ಅವತ್ತಿನ ಕಾಲದಲ್ಲಿ ನೀವು ಗೂಗಲ್ ಅಲ್ಲಿ ಬೇಕಾದ್ರೆ ಸರ್ಚ್ ಮಾಡಿ ನಿಮ್ಗೆ ಮಾಹಿತಿ ಸಿಗುತ್ತೆ. ಪಂಡಿತ ಗಳಗನಾಥ್ರು ಅಂತಿದ್ರು. ಪಂಡಿತ ಗಳಗನಾಥ್ರು ಅಂದ್ರೆ ಅವ್ರು ಉದ್ದಾಮ ಪಂಡಿತರು, ಸ್ವತಃ ಅಷ್ಟು ಬುದ್ಧಿವಂತ. ಕನ್ನಡ ಪುಸ್ತಕ ಮನೆ ಮನೆಗೆ ತಲುಪಿಸ್ಬೇಕು ಅಂತ ಊಟ ಹೊತ್ಕೊಂಡು ಹಳ್ಳಿ ಹಳ್ಳಿಗೆ ಮನೆ ಮನೆಗೆ, ಯಾಕೆಂದ್ರೆ ಈಗಿನ ಹಾಗೆ ಆನ್ಲೈನ್ ಟ್ರಾನ್ಸಾಕ್ಷನ್ ಇರ್ಲಿಲ್ಲ, ಮನೆ ಮನೆಗೆ ಮಾರ್ತಾ ಇದ್ರು. ಪ್ರತಿ ಮನೆಗೆ ಹೋದಾಗ, ತಾಯಿ ನಿಮ್ ಮನೇಲಿ ಬರೀ ಲಕ್ಷ್ಮಿ ಕೂರಿಸ್ಕೊಂಡ್ರೆ ಆಗಲ್ಲ, ಲಕ್ಷ್ಮಿ ಜೊತೆ ಸರಸ್ವತಿನೂ ಕೂರಿಸಿ ನಿಮ್ ಮಕ್ಕಳಿಗೆ ನಿಮ್ಗೆ ಒಳ್ಳೆ ಸಂಸ್ಕಾರ ಬರುತ್ತೆ ಅಂತ ಹೇಳಿ ಕನ್ನಡ ಪುಸ್ತಕವನ್ನ ಮಾರ್ತಿದ್ದಂತ ವ್ಯಕ್ತಿ ಅವರು. ಒಂದ್ ದಿವಸ ಹಾಗೆ ಪುಸ್ತಕ ಮಾರ್ತಾ ಬೆಂಗಳೂರಿನ ಫುಟ್ಪಾತ್ ನಲ್ಲಿ ಆ ಜೀವ ಕೊನೆ ಉಸಿರೆಳೀತು. ಶವ ಯಾರದ್ದು ಅಂತ ಸ್ವಲ್ಪ ಹೊತ್ತು ಯಾರಿಗೂ ಗೊತ್ತಿಲ್ಲ. ಕೊನೆಗೆ ಶವಸ್ಕಾರ ಶವ ಸಂಸ್ಕಾರ ಮಾಡಕ್ಕೂ ಕುಟುಂಬದವ್ರ ಹತ್ರ ದುಡ್ಡಿಲ್ಲ. ಆ ಕನ್ನಡ ಪುಸ್ತಕಗಳನ್ನೇ ಮಾರಾಟ ಮಾಡಿ ಆ ಹಿರಿಯ ಜೀವದ ಶವ ಸಂಸ್ಕಾರ ಮಾಡಿದ್ರು ಅಂದ್ರೆ ಕನ್ನಡ ಭಾಷೆಯನ್ನ ಶ್ರೀಮಂತಗೊಳಿಸೋಕೆ, ತಲುಪಿಸೋಕೆ ಅದೆಷ್ಟು ಜೀವಗಳು ಅದೆಷ್ಟು ಕಷ್ಟಪಟ್ಟಿದೆ ನಮ್ಗೆ ಅರ್ಥ ಆಗ್ಬೇಕಲ್ವಾ. ಬರೀ ಒಂದಿನ ನಾವು ಕುಣಿದ್ರೆ ಅಥವಾ ಒಂದಿನ ಸಂಭ್ರಮಿಸಿದ್ರೆ.
ಇವತ್ತು ಏನು ಬಿಲ್ ಪೋರ್ಜ್ ಕಾರ್ಖಾನೆಯ ಕಾರ್ಮಿಕ ಘಟಕದಿಂದ ಮತ್ತು ಆಡಳಿತ ಮಂಡಳಿಯ ಒಂದು ಸಹಯೋಗದಲ್ಲಿ C I automotive ಲಿಮಿಟೆಡ್ನ ಒಂದು ಕಾರ್ಖಾನೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ಈ ರಾಜ್ಯೋತ್ಸವ ರಾಜ್ಯೋತ್ಸವದಲ್ಲಿ ಕಾರ್ಖಾನೆಯ ಎಲ್ಲ ಸಹೋದ್ಯೋಗಿ ಮಿತ್ರರು ಹಾಗೂ ಆಡಳಿತ ಮಂಡಳಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಸುರಕ್ಷಾ ಸಿಬ್ಬಂದಿ ವರ್ಗದವರು ಹಾಗೂ ಸ್ವಚ್ಛತಾ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಕೂಡ ಮೊಟ್ಟ ಮೊದಲನೇದಾಗಿ ಕರ್ನಾಟಕ ರಾಜ್ಯೋತ್ಸವವನ್ನು ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಏನು ಕನ್ನಡ ಕನ್ನಡದ ಬಗ್ಗೆ ಮಾತಾಡ್ಬೇಕಪ್ಪ ಅಂತಂದ್ರೆ ಕನ್ನಡ ಅಂತಕ್ಕಂಥದ್ದು ಒಂದು ಸ್ವಾಭಿಮಾನ ಸಂಕೇತ. ಕನ್ನಡ ಅಂದ್ರೆ ಪ್ರೀತಿ, ಕನ್ನಡ ಅಂದ್ರೆ ವಿಶ್ವಾಸ. ಏನು ಕನ್ನಡ ಏನೇ ಕುಣಿದಾಡುವುದೆನ್ನದೇ, ಕನ್ನಡ ಏನೇ ಕಿವಿ ನಿಮರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಗಳು ತೆಕ್ಕನೆ ಮನ ಮೈ ಮರೆಯುವುದು ಅಂತಕ್ಕಂಥ ಮಾತನ್ನ ಇವತ್ತಿನ ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಏನು ಕರ್ನಾಟಕ ಕರ್ನಾಟಕ ಕನ್ನಡ ಅಂತಕ್ಕಂಥದ್ದು ಬಹಳ ಹೆಮ್ಮೆಯ ವಿಷಯ.
ಮೊದಲನೇದಾಗಿ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಸೊ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾವು ಕನ್ನಡ ರಾಜ್ಯೋತ್ಸವ ನಮ್ಮ ಕಂಪ್ನಿಲಿ ಪ್ಲಾಂಟ್ ಟು ಘಟಕದಲ್ಲಿ ಆಚರಿಸ್ತಾ ಬಂದಿದ್ದೀವಿ. ಇವತ್ತಿಗೆ ಅದು ಏಳನೇ ವರ್ಷದ ಸಂಭ್ರಮ. ಸೊ ತುಂಬಾ ಅದ್ದೂರಿಯಾಗಿ ಸೊ ಎಲ್ಲ ನಮ್ಮ ಸಂಘದ ಸದಸ್ಯರುಗಳಿಂದ ಹಾಗೆ ಕಂಪ್ನಿ ಆಡಳಿತ ಮಂಡಳಿ ಸಹಕಾರದಿಂದ ತುಂಬಾ ಅದ್ದೂ ಅದ್ದೂರಿಯಾಗಿ ಹಾಗೆ ವಿಜೃಂಭಣೆಯಿಂದ ಆಚ ಆಚರಿಸ್ತಾ ಇದ್ದೀವಿ. ಸೊ ಕನ್ನಡ ಅನ್ನೋದು ನಮ್ಮ ಹಿರಿಮೆ, ಕನ್ನಡ ಹೇಳೋದು ನನ್ನ ಗತ್ತು. ಸೊ ಹಾಗಾಗಿ ಕನ್ನಡಕ್ಕೋಸ್ಕರ ನಾವೇನಾದ್ರೂ ಮಾಡ್ಬೇಕು ಅನ್ನೋ ಮಾಡ್ಬೇಕು ಅನ್ನೋದಕ್ಕಿಂತ ವ- ಕನ್ನಡ ಉಳಿಸೋ ಪ್ರಯತ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಾಗಿದೆ. ಯಾಕಂದ್ರೆ ಕನ್ನಡ ಎಲ್ಲೋ ಒಂದ್ ಕಡೆಗೆ ಪರರಾಜ್ಯಗಳ ಒಂದು ಭಾಷಿಗರ ಒಂದು ವಲಸೆಯಿಂದ ಕನ್ನಡ ಎಲ್ಲೋ ಒಂದ್ ಕಡೆ ಮಾಯ ಆಗ್ತಾ ಇದೆ. ಸೊ ಕನ್ನಡ ನಮ್ಮ ನುಡಿ, ಕನ್ನಡ ನಮ್ಮ ನಾಡು, ಆ ಭಾಷೆನ ಬೆಳೆಸ್ಬೇಕು, ಹಾಗೆ ಉಳಿಸೋ ಕಡೆಗೆ ನಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಶ್ರಮ ವಹಿಸಿ ಆ, ಮುಂದಿನ ದಿನಗಳಲ್ಲಿ ಕನ್ನಡ ಅತಿ ಎತ್ತರಕ್ಕೆ ಬೆಳೆಯೋ ಪ್ರಯತ್ನ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕನ್ನಡ ಏನೇ ಕುಣಿದಾಡುವುದೆನ್ನದೇ, ಕನ್ನಡ ಏನೇ ಕಿವಿ ನಿಮರುವುದು, ಕಾಮನ ಬಿಲ್ಲನ್ನು ಕಾಣುವ ಕವಿಗಳು ತೆಕ್ಕನೆ ಮನ ಮೈ ಮರೆಯುವುದು ಅಂತಕ್ಕಂಥ ತೆಕ್ಕನೆ ಮನೆ ಮರಿ ಮೈ ಮರೆಯುವುದು. ಕನ್ನಡ ಒಂದು ಶ್ರೀಮಂತಿಕೆ ಭಾಷೆ. ಈ ಕನ್ನಡ ನಾವು ನಮ್ಮ ರಾಜ್ಯಕ್ಕೆ ಕರ್ನಾಟಕಕ್ಕೆ ಅನ್ಯ ಭಾಷಿಕರು ಏನು ತಮ್ಮ ಉದ್ಯೋಗಕ್ಕಾಗಿ ವಲಸೆ ಬರ್ತಾರೆ, ಅವರನ್ನು ಕೂಡ ಕನ್ನಡವನ್ನು ಕಲಿಸಿ ಕನ್ನಡದ ಶ್ರೀಮಂತಿಕೆಯನ್ನು ವಿಸ್ತರಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥದ್ದು. ಏನು ನವೆಂಬರ್ ಒಂದು ಕರ್ನಾಟಕ ರಾಜ್ಯವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾ ಮತ್ತೆ ಕನ್ನಡ ಮುಂದಿನ ಪೀಳಿಗೆಗೆ ಕನ್ನಡವನ್ನು ಕಲಿಸಿ ಕಲಿಸುವುದು ಮತ್ತೆ ಕನ್ನಡದ ಶ್ರೀಮಂತಿಕೆಯನ್ನು ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥ ಮಾತನ್ನ ಇವತ್ತಿನ ಈ ಸಂದರ್ಭದಲ್ಲಿ ಹೇಳುತ್ತಾ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ.
ಮೊಟ್ಟ ಮೊದಲನೇ ಬಾರಿಗೆ ಇವತ್ತು ಈ ನಮ್ಮ ಜಿಗಣಿ ಕೈಗಾರಿಕಾ ಪ್ರದೇಶದ ಸಿ ಐ ಇಂಡಿಯಾ ಲಿಮಿಟೆಡ್ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಶುಭ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ, ಈ ಶುಭ ಸಂದರ್ಭಕ್ಕೆ ಆ, ಬರ್ಗೂರ್ ಮೇಡಮ್ ಅವ್ರು ಬಂದಿದ್ದಾರೆ, ನಾಗಲೇಖ ಅವ್ರು ಬಂದಿದ್ದಾರೆ. ಹಾಗೆ ನಮ್ಮ ಕಂಪ್ನಿಯ ಎಲ್ಲ ಆಡಳಿತ ಮತ್ತೆ ಕಾರ್ಮಿಕರು ಒಗ್ಗಟ್ಟಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವನ ಅದ್ದೂರಿಯಾಗಿ ನಾವು ಈ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಅಷ್ಟೇ, ಈ ಕನ್ನಡವನ್ನ ಉಳಿಸಿ ಬೆಳೆಸ್ಬೇಕು. ಇದಕ್ಕೊಂದು ದೊಡ್ಡ ಇತಿಹಾಸನೇ ಇದೆ. ಈ ಒಂದು ನಮ್ಮ ಕನ್ನಡ ಭಾಷೆ ಇದೆಯಲ್ವಾ, ಈ ಕನ್ನಡವನ್ನ ಇಡೀ ತಮಿಳು ತೆಲುಗುಕ್ಕೆ ಒಂದು ಒಂದು ತಂದೆಯ ಒಂದು ತಾಯಿ ಭಾಷೆ ಆಗಿದೆ. ಹೀಗಾಗಿ ಈ ಭಾಷೆಯನ್ನ ನಾವು ಉಳಿಸಿ ಬೆಳೆಸೋದು ನಮ್ಮೆಲ್ಲರ ಮೂಲ ಕರ್ತವ್ಯವಾಗಿದೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ.
ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಏಳನೇ ಬಾರಿಯಾಗಿ ಕನ್ನಡ ರಾಜ್ಯೋತ್ಸವನ ನಮ್ಮ ಬಿಲ್ಪೋರ್ಜ್ ಕಾರ್ಖಾನೆಯಲ್ಲಿ ಆ, ಎಲ್ಲರೂ ಸೇರಿ ಒ- ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ. ಸೊ ಈ ಆ, ರಾಜ್ಯೋತ್ಸವ ಇವತ್ತಿನ ಒಂದ್ ದಿವಸ ಸೀಮಿತವಾಗದೆ ಪ್ರತಿ ದಿವಸವೂ ನಾವು ರಾಜ್ಯೋತ್ಸವ ಆಚರಿಸ್ತಾ ಎಲ್ಲಾ ಭಾಷಿಕರಿಗೆ, ಈ ಉತ್ತರ ಭಾರತದಿಂದ ತುಂಬಾ ವಲಸಿಗರು ಬಂದಿರೋದು, ಅದು ನಮ್ಮ ಕಂಪನಿಯಲ್ಲಿ ಕಾರ್ಖಾನೆಯಲ್ಲಿ ತುಂಬಾ ಜನ ಇದ್ದಾರೆ. ಅವ್ರಿಗೆ ಕನ್ನಡ ಭಾಷೆಯನ್ನ ಹೇಳ್ಕೊಡ್ತಾ, ಗರ್ವದಿಂದ ಹೇಳು ನಾ ಭಾರತೀಯ ಎಂದು, ಎದೆ ತಟ್ಟಿ ಹೇಳು ಕನ್ನಡ ಕನ್ನಡ ನಾಡೆ ಅಂತ ಅಂತ ಹೇಳಿ, ಮತ್ತೆ ಕನ್ನಡ ನಾಡಿಗೆ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಎಲ್ರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕಂಪ್ನಿನಲ್ಲಿ ಇದು ಏಳನೇ ವರ್ಷದ ಕನ್ನಡ ರಾಜ್ಯೋತ್ಸವ. ಈ ಕನ್ನಡಕ್ಕೆ ಎರಡ್ ಸಾವಿರದ ಐದುನೂರು ವರ್ಷ ಸಾವಿರ ವರ್ಷಗಳ ಇತಿಹಾಸ ಇದೆ. ಹಾಗಾಗ್ಬಿಟ್ಟು ಕನ್ನಡ ಅಂದ್ರೆ ಒಂದು ರೋಮಾಂಚನ ಎಲ್ರಿಗೂ. ಏ, ಪ್ರತಿ ವರ್ಷದಂತೆ ನಮ್ಮ ಈ ಕಂಪನಿಯ ಎಲ್ಲ ಆ, ನಮ್ಮ ಲೀಡರ್ಗಳು ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು ಎಲ್ಲ ತುಂಬಾ ಶ್ರಮ ವಹಿಸಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಕನ್ನಡದಲ್ಲಿ ಈ ಸುಧಾ ಬರ್ಗೂರ್ ಅವರು ಬಂದಿದ್ದಾರೆ, ಹಾಗೆ ಶ್ರೀ ಲಾಗ ನಾಗಲೇಖ ಅವರು ಬಂದಿದ್ದಾರೆ. ತುಂಬಾ ಅತ್ಯಂತ ಅದ್ಭುತವಾಗಿ ಈ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ, ಕನ್ನಡ ಬಾರಿಸು ಡಿಮ್ ಡಿಮವ ಆಗಲಿ, ಕರ್ನಾಟಕ ಸರ್ವೋದಯವಾಗಲಿ ಅಂತ ಹೇಳ್ತಾ ಎರಡು ಮಾತು.